ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕಥಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿಃ ಓಂ. ಹನುಮಂತ ಒಳಗೆ ಪ್ರವೇಶ ಮಾಡುವಾಗ ಲಂಕಿಣಿ ಅವನನ್ನ ತಡೆದು ನಿಲ್ಲಿಸ್ತಾಳೆ. ನಿಲ್ಲಿಸಿದಾಗ ಹನುಮಂತ ಆಕೆಯನ್ನ ತನ್ನ ಮುಷ್ಟಿ ಪ್ರಹಾರದಿಂದ ತಾನು ಬಂದಿರುವ ಉದ್ದೇಶದ ಬಗ್ಗೆ ಅವಳಿಗೆ ಚತುರ್ಮುಖ ಹೇಳಿದ ಮಾತನ್ನ ಖಾತ್ರಿಪಡಿಸ್ತಾನೆ. ಆಮೇಲೆ ಅವಳೇ ಸೀತೆಯನ್ನು ಹುಡುಕುವ ನಿನ್ನ ಮಹಾಕಾರ್ಯಕ್ಕೆ ಯಾವತ್ತೂ ತೊಂದರೆ ಆಗದೇ ಇರಲಿ, ನನ್ನ ತಪ್ಪನ್ನ ಕ್ಷಮಿಸಿಬಿಡು ಅಂತ ಕೇಳಿಕೊಳ್ತಾಳೆ. ಆಗ ಹನುಮಂತ ಏನು ಹೇಳಿದ ಅನ್ನೋದರ ಮಾತನ್ನ ನಾವು ಇವತ್ತು ನೋಡ್ಬೇಕಾದ್ದು. ಅಲ್ಲಿ ಹನುಮಂತ ಹೇಳ್ತಾನೆ, ಅಪರ್ಣವರು ಹೇಳಿ, ತಾಮೇವಂ ವಾದಿನೀಂ ದೀನಾಂ
ತಾಮೇವಂ ವಾದಿನೀಂ ದೀನಾಂ ತಾಮೇವಂ ವಾದಿನೀಂ ದೀನಾಂ
ಮಾ ಭೀರಿತಿ ವಿಸೃಜ್ಯ ಸಃ
ಮಾ ಭೀರಿತಿ ವಿಸೃಜ್ಯ ಸಃ ಮಾ ಭೀರಿತಿ ವಿಸೃಜ್ಯ ಸಃ
ಅದ್ವಾರೇಣ ಬಲೋದಾರ
ಅದ್ವಾರೇಣ ಬಲೋದಾರಃ ಅದ್ವಾರೇಣ ಬಲೋದಾರಃ
ಪ್ರವಿವೇಶ ರಿಪೋಃ ಪುರೀಂ.
ಪ್ರವಿವೇಶ ರಿಪೋಃ ಪುರೀಂ ಪ್ರವಿವೇಶ ರಿಪೋಃ ಪುರೀಂ.
ನನಗೇನು ಮಾಡಬೇಡ, ನನ್ನ ತಪ್ಪನ್ನ ಕ್ಷಮಿಸಿಬಿಡು, ತಿಳಿಯದೆ ಒಂದು ಅನರ್ಥ ನಡೆದು ಹೋಯಿತು ಅಂತ ಅವಳು ಕೇಳಿದಾಗ, ಏವಂ ವಾದಿನೀಂ ತಾಂ ದೀನಾಂ, ಸ್ವಲ್ಪ ದೀನ ಸ್ಥಿತಿಯಲ್ಲಿದ್ದ, ತನ್ನನ್ನು ರಕ್ಷಿಸು ಅಂತ ಕೇಳಿಕೊಳ್ಳುತ್ತಿದ್ದ ಆ ಲಂಕಿಣಿಯನ್ನ ಮಾ ಭೀಹಿ, ಹೆದರಬೇಡಮ್ಮ, ನಾನು ಕೊಲ್ಲಿಕ್ಕೆ ಬಂದವನೇ ಅಲ್ಲ, ನನ್ನ ಕೆಲಸ ಸೀತೆಯನ್ನು ಹುಡುಕುವುದು, ನೀನು ಹೆದರಬೇಕಾಗಿಲ್ಲ ಅಂತ ಅವಳನ್ನು ಅವಳ ಪಾಡಿಗೆ ಬಿಟ್ಟು ಸಹ ಆ ಹನುಮಂತನು ಅದ್ವಾರೇಣ, ಎಲ್ಲರೂ ಹೆಬ್ಬಾಗಿಲಿನಿಂದ ಒಳಗೆ ಪ್ರವೇಶ ಮಾಡಿದರೆ ಇವನು ಹಿಂದಿನ ಬಾಗಿಲಿನಿಂದ ಬಲೋದಾರಹ, ಬಲದಿಂದ ಸಮರ್ಥನಾದ ಸಮೃದ್ಧನಾದಂತಹ ಹನುಮಂತ ರಿಪೋಹ ಪುರೀಂ ಪ್ರವಿವೇಶ, ರಿಪೋಹ ಪುರೀಂ ಬಲೋದಾರಹ ಅದ್ವಾರೇಣ ಪ್ರವಿವೇಶ. ರಿಪುವಾದ ರಾವಣನ ಮನೆಯನ್ನು, ರಾವಣನ ನಗರವನ್ನು ಬಲದಿಂದ ಉತ್ಕೃಷ್ಟನಾದ ಹನುಮಂತ ದ್ವಾರವಲ್ಲದ ಭಾಗದಿಂದ ಪ್ರವಿವೇಶ, ದ್ವಾರವಲ್ಲದ ಜಾಗದಿಂದ ನುಗ್ಗಿದ. ಅದು ನಿಜವಾಗಿ ನೇರ ದಾರಿ ಅಲ್ಲ, ಅದು ಒಳದಾರಿ. ಅದನ್ನು ಹನುಮಂತ ಪ್ರವೇಶ ಮಾಡಿದ. ತಾಂ ದ್ವಿತೀಯ ವಿಭಕ್ತಿ ಏಕವಚನ. ಏವಂ ವಾದಿನೀಂ ಈದೃಶ ವಚನಾಂ, ಈ ರೀತಿ ಹೇಳುತ್ತಿರುವವಳನ್ನು, ಎರಡೂ ಕೂಡ ದೀನಾಂ, ಮೂರು ಕೂಡ ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ. ಮಾ ಭೀಹಿ, ಅಭೀಹಿ ಅಂತ ಅದು ಮಾ ಉಪಸರ್ಗ ಇದ್ದದ್ರಿಂದ ಅಕಾರ ಕಾಣಿಸುವುದಿಲ್ಲ. ಮಾ ಅವ್ಯಯ, ಅಭೀಹಿ ಲುಂಗ್ ಮಧ್ಯಮ ಏಕ ಇತಿ ಅವ್ಯಯ, ವಿಸೃಜ್ಯ ಲ್ಯಪ್ರತ್ಯಯಾಂತಮವ್ಯಯಂ ಸಃ ಪುಲ್ಲಿಂಗ ಪ್ರಥಮ ಏಕ, ಅದ್ವಾರೇಣ ನದ್ವಾರಂ ಅದ್ವಾರಂ ತೇನ ಅದ್ವಾರೇಣ ತೃತೀಯ ಏಕ, ಬಲೇನ ಉದಾರಃ ಪುಲ್ಲಿಂಗ ಪ್ರಥಮ ಏಕ. ಉದಾರ ಅಂದ್ರೆ ಖ್ಯಾತ ಅಂತ ಅರ್ಥ, ಉದಾರ ಅಂದ್ರೆ ಪ್ರಸಿದ್ಧ ಅಂತ ಅರ್ಥ. ಬಲೋದಾರ ಅಂದ್ರೆ ಅತ್ಯಂತ ಬಲಿಷ್ಠ ಅಂತ ಖ್ಯಾತನಾಗಿದ್ದ ಹನುಮಂತ ಅಂತ ಅರ್ಥ. ಪ್ರವಿವೇಶ ವಿಷಪ್ರವೇಶನೆ ಲಿಟ್ ಪ್ರಥಮ ಏಕ, ರಿಪೋಹೋ ರಿಪು ಶಬ್ದ ಉಕಾರಾಂತ ಪುಲ್ಲಿಂಗ ಷಷ್ಠಿ ಏಕ, ಪುರೀಂ ಸ್ತ್ರೀಲಿಂಗ ದ್ವಿತೀಯ ಏಕ. ಅದ್ವಾರೇಣ ರಿಪೋರ್ಗೇಹಂ ದ್ವಾರೇಣ ಸುಹೃದೋ ಗೃಹಾತ್ ಅಂತ ಗೃಹಾನ್ ಇಂತ ಮಹಾಭಾರತದಲ್ಲಿ ಈ ಪ್ರಸಂಗವನ್ನ ಭೀಮಸೇನ, ಕೃಷ್ಣ ಮತ್ತು ಅರ್ಜುನ ಮೂರು ಜನ ಜರಾಸಂಧನ ಮನೆಯನ್ನ ಹೊಕ್ಕುವ ಹೊತ್ತಿಗೆ ಅದ್ವಾರೇಣ ರಿಪೋರ್ಗೇಹಂ ದ್ವಾರೇಣ ಸುಹೃದೋ ಗೃಹಾನ್, ಸುಹೃದರ ಮನೆಯನ್ನು ನೇರವಾದ ಬಾಗಿಲಿಂದ ಹೋಗ್ಬೇಕು. ಅವ್ರ ಮನೆಗೆಲ್ಲ ಹೋಗುವಾಗ ನಮ್ಗೆ ಗೊತ್ತಿರೋರ ಮನೆಗೆ ಅಥವಾ ಸಜ್ಜನರ ಮನೆಗೆ ಅಥವಾ ಜ್ಞಾನಿಗಳ ಮನೆಗೆ ಹೋಗುವಾಗ ಹಿಂಬಾಗಿಲಿಂದ ಹೋಗ್ಬಾರ್ದು, ಎದುರು ಬಾಗಿಲಿಂದ ಹೋಗ್ಬೇಕು ಬಂಧುಗಳ ಮನೆಗೆಲ್ಲ. ನಮ್ಗೆ ಶತ್ರುಗಳು ಅಂತಿದ್ದಾಗ ಮಾತ್ರ ಹಿಂಬಾಗಿಲಿಂದ ಹೋಗುವುದು ಕ್ರಮ. ಗೃಹಾನ್ ಅನ್ನೋ ಶಬ್ದವನ್ನ ಇಲ್ಲಿ ಬಳಸುವುದರ ಮೂಲಕ ಒಂದು ನಮಗೆ ಗೃಹ ಶಬ್ದ, ನಾವು ಗೃಹಂ ಗೃಹೇ ಗೃಹಾಣಿ ಅಂತ ಯೋಚಿಸಿದ್ರೆ ವೇದವ್ಯಾಸರು ಗೃಹಾನ್ ಅಂತ ಪುಲ್ಲಿಂಗದ ಶಬ್ದವನ್ನು ಕೂಡ ಬಳಸಿದ್ದಾರೆ ಅನ್ನೋದು ನಮಗೊಂದು ವಿಷಯ. ಹಾ, ಮುಂದಿನ ಶ್ಲೋಕ ಭೂಷಣ್ ಅವರು ಹೇಳಿ. ದ್ವಿಷಾಂ ಮೂರ್ಧ್ನಿ ಪದಂ ವಾಮಂ. ದ್ವಿಷಾಂ ಮೂರ್ಧ್ನಿ ಪದಂ ವಾಮಂ.
ದ್ವಿಷಾಂ ದ್ವಿಷಾಂ ಮೂರ್ಧಿ ಪದಂ ದ್ವಿಷಾಂ ಮೂರ್ಧಿ ಪದಂ ವಾಮಂ ದ್ವಿಷಾಂ ಮೂರ್ಧಿ ಪದಂ ವಾಮಂ.
ಚಕ್ರೇ ನಿದ್ರಾಮುಪೇಯುಷಾಂ.
ಚಕ್ರೇ ನಿದ್ರಾಮುಪೇಯುಷಾಂ ಚಕ್ರೇ ನಿದ್ರಾಮುಪೇಯುಷಾಂ.
ಪಶ್ಚಾತ್ ಕರಿಷ್ಯನ್ ಸರಣೇ.
ಪಶ್ಚಾತ್ ಕರಿಷ್ಯನ್ ಸರಣೆ ಪಶ್ಚಾತ್ ಕರಿಷ್ಯನ್ ಸರಣೆ.
ದೀರ್ಘನಿದ್ರಾಮುಪೇಯುಷಾಂ.
ದೀರ್ಘನಿದ್ರಾಮುಪೇಯುಷಾಂ ದೀರ್ಘನಿದ್ರಾಮುಪೇಯುಷಾಂ.
ಹನುಮಂತ ಒಳಗೆ ಹೊಕ್ಕದ್ದು ಹೇಗಿತ್ತು ಅಂದ್ರೆ, ಸಾಯ್ಲಿಕ್ಕೆ ಸಿದ್ಧರಾದವರನ್ನ ಹೊಸಕಿ ಹಾಕುವ ದೃಢ ನಿರ್ಧಾರವನ್ನ ಹೊತ್ತವನಂತೆ ಒಳಕ್ಕೆ ನುಗ್ಗಿದ. ವಾಮಪಾದಂ ವಾಮಂ ಪದಂ ದ್ವಿಷಾಂ ಮೂರ್ಧ್ನಿ, ಶತ್ರುಗಳ ತಲೆಯ ಮೇಲೆ ಎಡಗಾಲನ್ನಿಡ್ತಾ ಇದ್ದೇನೆ ಅಂತ ಸೂಚಿಸುವ ಹಾಗೆ ಎಡಗಾಲು ಒಳಗಿಟ್ಟು ಬಂದ. ನಿದ್ರಾಮುಪೇಯುಷಾಂ, ಈಗ ನಿದ್ದೆಗೆ ಜಾರಿದ್ದಾರೆ. ಮುಂದೆ ಪಶ್ಚಾತ್ ಸರಣೇ ದೀರ್ಘ ನಿದ್ರಾಮುಪೇಯುಷಾಂ ಕರಿಷ್ಯನ್ ವಾಮಂ ಪದಂ ಚಕ್ರೆ. ಮುಂದೆ ದೀರ್ಘ ನಿದ್ದೆ ಅಂದ್ರೆ ಸಾವು ಅಂತ ಅರ್ಥ. ದೀರ್ಘ ನಿದ್ದೆ ಅಂದ್ರೆ ಸಾವಿನೆಡೆಗೆ ಸಾಗುವುದಕ್ಕೆ ಮುಂದಿನ ಕಾರ್ಯವನ್ನ ಈಗಲೇ ತೋರ್ಪಡಿಸುವ, ರಣದಲ್ಲಿ ಮುಂದಾಗುವ ಘಟನೆಯನ್ನು ಈಗಲೇ ಹೇಳುವ ರೀತಿಯಲ್ಲಿ ಪಶ್ಚಾತ್ ಕರಿಷ್ಯನ್ ಮುಂದೆ ಮಾಡ್ತೇನೆ ಅಂತ ಸೂಚಿಸುವುದಕ್ಕಾಗಿ ಎನ್ನುವಂತೆ ನಿದ್ದೆಗೆ ಜಾರಿದ್ದಂತಹ, ಆಗಲೇ ನಿದ್ದೆಯಲ್ಲಿ ಮುಳುಗಿದ್ದಂತಹ ಸಶತ್ರುಗಳ ತಲೆಯ ಮೇಲೆ ಎಡಕಾಲನ್ನಿಟ್ಟು ನುಗ್ಗಿದ.
ಅದು ನಿದ್ರಾಮುಪೇಯುಷಾಂ ಅಂತ ಮೇಲಿನ ಪದದಲ್ಲಿದೆ, ಪಾದದಲ್ಲಿ. ಮತ್ತೆ ಕೆಳಗಿನ ನಾಲ್ಕನೇ ಪಾದದಲ್ಲಿ ದೀರ್ಘ ನಿದ್ರಾಮುಪೇಯುಷಾಂ ಅಂತ ಎರಡೂ ರೀತಿಯಲ್ಲಿ ಅದನ್ನು ಛೇಕಾನುಪ್ರಾಸ ಅಂತ ಹೇಳ್ತಾರೆ. ಅನುಪ್ರಾಸದಲ್ಲಿ ಅನೇಕ ರೀತಿ ಕೊನೆಯ ಕೊನೆಯ ಪದಗಳು ರಿಪೀಟ್ ಆಗುವಂಥದ್ದು, ಅದೇ ಪದಗಳಿಂದ ಕೂಡಿರುವಂಥದ್ದು ಅಂಥದ್ದು ಸಾಹಿತ್ಯದಲ್ಲಿ ತುಂಬಾ ಕಡೆ ಬರುತ್ತೆ. ನಾರಾಯಣ. ದ್ವಿಷಾಂ ದ್ವಿಟ್ ದ್ವಿಷೌ ದ್ವಿಷಃ ಪುಲ್ಲಿಂಗ ಷಷ್ಠಿ ಬಹುವಚನ. ಮೂರ್ಧ್ನಿ, ಅದು ಮೂರ್ಧಿ ಅಂತ ತನ ಕಾಣಿಸುತ್ತೆ, ಅದು ಮೂರ್ಧ್ನಿ, ಮೂರ್ಧಾ ಶಬ್ದ, ಸಪ್ತಮಿ ಭಕ್ತಿ ಏಕವಚನ ಮೂರ್ಧ್ನಿ ಪುಲ್ಲಿಂಗ. ಪದಂ ವಾಮಂ ಪದಂ ಎಡಪಾದವನ್ನು, ನಪುಂಸಕಲಿಂಗ ದ್ವಿತೀಯ ಏಕ. ಚಕ್ರೆ ಲಿಟ್ ಪ್ರಥಮ ಏಕ, ಚಕಾರ ಚಕ್ರತು ಚಕ್ರುಹು ಅಂತ ಪರಸ್ಮೈ ಪದ, ಆತ್ಮನೇ ಪದದಲ್ಲಿ ಚಕ್ರೇ ಚಕ್ರಾತೆ ಚಕ್ರಿರೇ ಅಂತ. ನಿದ್ರಾಂ ಉಪೇಯುಷಾಂ, ನಿದ್ರಾಂ ದ್ವಿತೀಯ ಭಕ್ತಿ ಏಕವಚನ ಉಪೇಯುಷಾಂ, ಉಪೇಯುಷ್ ಅಂತ ಶಬ್ದ ಅದು, ಷಷ್ಠಿ ಭಕ್ತಿ ಬಹುವಚನ ಉಪೇಯುಷಾಂ. ಪಶ್ಚಾತ್ ಅವ್ಯಯ ಕರಿಷ್ಯನ್ ಶತೃಪ್ರತ್ಯಯಾಂತವಾದ ಶಬ್ದ, ಅಂದ್ರೆ ಲೃಟ್ ಶ ಶ ಅನ್ನೋದು ಲೃಟ್ ಪ್ರತ್ಯಯ ಇದ್ದು ಬರುವಂಥದ್ದು, ಒಂಥರ ಶತ್ರು ಲೃಟ್ ಲೃಟ್ ಶತ್ರು ಇದು. ಸಹ ಪುಲ್ಲಿಂಗ ಪ್ರಥಮ ಏಕ, ರಣೇ ಸಪ್ತಮಿ ಏಕ, ದೀರ್ಘ ನಿದ್ರಾಮುಪೇಯುಷಾಂ. ದೀರ್ಘಾನಿದ್ರಾ ದೀರ್ಘನಿದ್ರಾ ದೀರ್ಘನಿದ್ರಾಂ ಉಪೇಯುಷಾಂ ದೀರ್ಘನಿದ್ರಾಂ ಉಪೇಯುಷಾಂ. ಚಕ್ರೇತಪಾದಂ ಸವ್ಯಂಚ ಶತ್ರುಣಾಂ ಸತು ಮೂರ್ಧನಿ ಅಂತ ರಾಮಾಯಣದ ಮಾತು. ದೀರ್ಘನಿದ್ರಾ ನಿಮೀಲನಂ ಪಂಚತ್ವಂ ಮರಣಂ ಮೃತ್ಯು, ಅಲ್ಲಿಯ ಪದಗಳಿಗೆ ವಿವರಣೆಯನ್ನು ಕೊಡುವ ಮಾತಷ್ಟೇ. ದೀರ್ಘನಿದ್ರಾ ಅಂದ್ರೆ ಪಂಚತ್ವಂ ಗತಃ ಅಂತ ಅರ್ಥ. ಸುಧಾ ಅವರು ಹೇಳಿ. ಸುಂದರೇ ಮಂದರಾಕಾರೇ
ಸುಂದರೇ ಮಂದರಾಕಾರೇ ಸುಂದರೇ ಮಂದರಾಕಾರೇ.
ಮಂದಿರೇ ಮಂದಿರೇ ಹರಿ.
ಮಂದಿರೇ ಮಂದಿರೇ ಹರಿ ಮಂದಿರೇ ಮಂದಿರೇ ಹರಿ.
ದದರ್ಶ ರಾಕ್ಷಸಾನ್ ರೂಕ್ಷಾನ್.
ದದರ್ಶ ರಾಕ್ಷಸಾನ್ ರೂಕ್ಷಾನ್ ದದರ್ಶ ರಾಕ್ಷಸಾನ್ ರೂಕ್ಷಾನ್.
ನಾನಾವಸ್ಥಾನವಸ್ಥಿತಾನ್.
ನಾನಾವಸ್ಥಾನವಸ್ಥಿತಾನ್ ನಾನಾವಸ್ಥಾನವಸ್ಥಿತಾನ್.
ಮಂದರಾಕಾರೇ ಸುಂದರೇ ಮಂದಿರೇ ಮಂದಿರೇ ಹರಿಹಿ ರೂಕ್ಷಾನ್ ನಾನಾವಸ್ಥಾನ ವಸ್ಥಿತಾನ್ ನಾನಾವಸ್ಥಾನ್ ಅವಸ್ಥಿತಾನ್ ರಾಕ್ಷಸಾನ್ ದದರ್ಶ. ಮಂದರ ಪರ್ವತದಂತೆ ಆಕಾರವುಳ್ಳ ಸುಂದರ ಕಟ್ಟಿದ ವ್ಯವಸ್ಥೆ ತುಂಬ ಚಂದ ಅಂತ ಮಂದಿರ ಮಂದಿರಗಳ ಒಳಗೆ ಸುಂದರನಾದ ಹರಿ, ಹರಿ ಅಂದ್ರೆ ಕಪಿ ಅಂತ ಅರ್ಥ. ಕಪಿಯು ಪ್ರವೇಶಿಸಿ ನಾನಾವಸ್ಥಾನವಸ್ಥಿತಾನ್, ನಾನಾ ಅವಸ್ಥಾನ್ ಬಗೆ ಬಗೆಯ ಅವರಿಗೆ ತಮ್ಮ ಮೈ ಮೇಲೆ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿ ಇರುವಂತವರನ್ನು, ರೂಕ್ಷಾನ್ ಅತ್ಯಂತ ಕಠಿಣರನ್ನು, ರಾಕ್ಷಸಾನ್ ರಾಕ್ಷಸರನ್ನು ದದರ್ಶ ಕಂಡನು. ದೃಶ್ಯದ ಪ್ರೇಕ್ಷಣೆ ಲಿಟ್ ಪ್ರಥಮ ಏಕ, ಸುಂದರೇ ಸಪ್ತಮಿ ಏಕ, ಮಂದರಸ್ಯ ಆಕಾರಃ ಮಂದರಾಕಾರಃ ತಸ್ಮಿನ್ ಮಂದರಾಕಾರೇ ಸಪ್ತಮಿ ಏಕ, ಮಂದಿರೇ ಮಂದಿರೇ ಒಂದೇ ಶಬ್ದ ಅದು, ಮಂದಿರೇ ಮಂದಿರಂ ಮಂದಿರೇ ಮಂದಿರಾಣಿ ಮಂದಿರಾಣಿ ಮಂದರಂ ಮಂದರಂ ಮಂದಿರೇ ಮಂದಿರೇ ಮಂದಿರಾಣಿ ಮಂದಿರಾಣಿ ಮಂದರಾಯ ಮಂದರಾಯ ಮಂದರಾಭ್ಯ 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 ಮಂದರ ಇದು ಅದು ಒಟ್ಟಿಗೆ ಬರುವ ಶಬ್ದ, ಜೋಡಿ ಶಬ್ದಗಳು. ಮಂದಿರೇ ಮಂದಿರೇ ಸಪ್ತಮಿ ಏಕವಚನ, ಹರಿಹಿ ಪುಲ್ಲಿಂಗ ಪ್ರಥಮ ಏಕ, ದದರ್ಶ ಲಿಟ್ ಪ್ರಥಮ ಏಕ, ರಾಕ್ಷಸಾನ್ ರೂಕ್ಷಾನ್ ನಾನಾವಸ್ಥಾನ್ ಅವಸ್ಥಿತಾನ್ ಎಲ್ಲವೂ ಕೂಡ ದ್ವಿತೀಯ ಭಕ್ತಿ ಬಹುವಚನ. ಅವಸ್ಥಾನಂ ನಾನಾವಸ್ಥಾನ್ ಅವಸ್ಥಿತಾನ್, ಕ್ರೂರಾದ ರಾಕ್ಷಸರನ್ನು ಕಂಡ. ಸರಿ, ಏನೋ ಡೌಟ್ ಇದೆ ಇದರಲ್ಲಿ? ಮುಂದೋಗೋಣ. ನವನಿಧಿಯವರು ಹೇಳಿ. ಮತ್ತಾನ್ ಪ್ರಮತ್ತಾನ್ ಉನ್ಮತ್ತಾನ್.
ಮತ್ತಾನ್ ಪ್ರಮತ್ತಾನ್ ಉನ್ಮತ್ತಾನ್ ಮತ್ತಾನ್ ಪ್ರಮತ್ತಾನ್ ಉನ್ಮತ್ತಾನ್.
ನಾನಾಪಾನರತಾನಪಿ
ನಾನಾಪಾನರತಾನಪಿ ನಾನಾಪಾನರತಾನಪಿ.
ಸುರತೋತ್ಸವ ಸಂಸಕ್ತಾನ್
ಸುರತೋತ್ಸವ ಸಂಸಕ್ತಾನ್ ಸುರತೋತ್ಸವ ಸಂಸಕ್ತಾನ್.
ರಮಣೀಭಿರವೈಕ್ಷತ.
ರಮಣೀಭಿರವೈಕ್ಷತ ರಮಣೀಭಿರವೈಕ್ಷತ.
ಹನುಮಾನ್ ಹನುಮಂತನು ಮತ್ತಾನ್ ಪ್ರಮತ್ತಾನ್ ಉನ್ಮತ್ತಾನ್ ನಾನಾ ಪಾನರತಾನ್ ಒಟ್ಟು ಅವೈಕ್ಷತ ನೋಡಿದ. ರಮಣೀಭಿಹಿ ಸುರತೋತ್ಸವ ಸಂಸಕ್ತಾನ್ ಅವೈಕ್ಷತ. ಮೇಲಿದ್ದೊಂದು ಲೈನ್ ಅಪಿ, ಹುಚ್ಚರು, ಬೆಪ್ಪರು, ಕುಡಿದು ಪ್ರಜ್ಞೆ ಕಳ್ಕೊಂಡವರು, ಬಗೆ ಬಗೆಯ ಪದಾರ್ಥಗಳು ಕುಡಿಯುವುದಕ್ಕೆ ಬೇರೆ ಬೇರೆ ಇರುತ್ತೆ. ದ್ರಾಕ್ಷಿದ್ದಾದ್ರೆ ಬೇರೆ, ಮೈರೆಯಾದ್ರೆ ಬೇರೆ, ತೆಂಗಿನ ಮರದ್ದಾದ್ರೆ ಬೇರೆ, ತಾಳಿ ಮರದ್ದಾದ್ರೆ ಬೇರೆ, ಇನ್ಯಾವುದೋ ವಸ್ತುಗಳನ್ನ ಕೊಳಸಿ ಮಾಡುವಂಥದ್ದು ಬೇರೆ, ಹೀಗೆ ಏನೇನೇನೇನೇನೋ ಅದ್ರಲ್ಲಿ ನೂರಾರು ತರ ಇದೆ. ಆ ನಾನಾಪಾನ ರಥಾನ್ ಎಲ್ಲಾ ತರದ ಪಾನಗಳಲ್ಲಿ ಗೋಷ್ಠಿಯಲ್ಲಿ ಬಿದ್ದವರನ್ನು, ಸುರತೋತ್ಸವ ಸಂಸಕ್ತಾನ್ ರಮಣೀಭಿಹಿ ತಮ್ಮ ತಮ್ಮ ಹೆಣ್ಣು ಮಕ್ಕಳ ಜೊತೆಗೆ ದೇಹದ ಸೌಖ್ಯವನ್ನು ಅನುಸರಿಸುತ್ತಿರುವ ಸ್ಥಿತಿಯಲ್ಲಿ ಮಲಗಿರುವ ಎಲ್ಲರನ್ನು, ರಾಕ್ಷಸರನ್ನು ಅವೈಕ್ಷತ ಕಂಡನು ಹನುಮಂತ. ಎಲ್ಲ ಅವರವ್ರ ಪಾಡಿಗೆ ಬಿದ್ದಿದ್ದಾರೆ, ಅವರವರ ಎಚ್ಚರ ಕಳ್ಕೊಂಡು ಬಿದ್ದಿದ್ದಾರೆ. ಈ ಸ್ಥಿತಿಯಲ್ಲಿ ಹನುಮಂತ ಅವರನ್ನೆಲ್ಲ ಕಂಡ. ಎಲ್ಲ ದ್ವಿತೀಯ ಭಕ್ತಿ ಬಹುವಚನ. ಮತ್ತಾನ್ ಪ್ರಮತ್ತಾನ್ ಉನ್ಮತ್ತಾನ್ ನಾನಾಪಾನರತಾನ್ ಸುರತೋತ್ಸವ ಸಂಸಕ್ತಾನ್, ಇಷ್ಟು ದ್ವಿತೀಯ ಭಕ್ತಿ ಬಹುವಚನ. ರಮಣೀಭಿಹಿ ತೃತೀಯ ಭಕ್ತಿ ಬಹುವಚನ. ಅವೈಕ್ಷತ ಐಕ್ಷತ ಈಕ್ಷದರ್ಶನೆ ಲಂಗ್ ಪ್ರಥಮ ಬಹು, ಲಂಗ್ ಪ್ರಥಮ ಏಕ, ಅವೈಕ್ಷಂತ ಬಹುವಚನ, ಅವೈಕ್ಷತ ಲಟ್ ಪ್ರಥಮ ಏಕ. ಅವ ಯಾರು ಹೇಳ್ತೀರಿ? ವಾರುಣಿ ಅವ್ರು ಹೇಳಿ. ಜಿಹ್ವತೋಗ್ನೀಂಶ್ಚ ಜಪತೋ
ಜುಹ್ವತೋಗ್ನಿಶ್ಚ ಜಪತೋ ಜುಹ್ವತೋಗ್ನಿಶ್ಚ ಜಪತೋ
ಧ್ಯಾಯತೋ ಬ್ರಹ್ಮ ರಾಕ್ಷಸಾನ್
ಧ್ಯಾಯತೋ ಬ್ರಹ್ಮರಾಕ್ಷಸಾನ್ ಧ್ಯಾಯತೋ ಬ್ರಹ್ಮರಾಕ್ಷಸಾನ್
ನಾನಾಯುಧಧರಾಂಶ್ಚಾನ್ಯಾನ್
ನಾನಾಯುಧಧರಾಂಶ್ಚಾನ್ಯಾನ್ ನಾನಾಯುಧಧರಾಂಶ್ಚಾನ್ಯಾನ್
ಅಪಶ್ಯತ್ ಪುರರಕ್ಷಿಣಃ.
ಅಪಶ್ಯತ್ ಪುರರಕ್ಷಿಣಃ ಅಪಶ್ಯತ್ ಪುರರಕ್ಷಿಣಃ.
ಅಗ್ನೀಂಶ್ಚ ಜುಹ್ವತಃ ಜಪತಃ ಧ್ಯಾಯತಃ, ಈ ಎಲ್ಲ ಸ್ಥಿತಿಯಲ್ಲಿ ಇರುವಂತಹ ನಾನಾಯುಧ ಧರಾನ್ ಅನೇಕ ಆಯುಧಗಳನ್ನು ಹಿಡಿದಿರುವ ಅನ್ಯಾನ್ ಇನ್ನುಳಿದ ಅನೇಕರನ್ನ ಪುರರಕ್ಷಿಣಃ ಪುರವನ್ನು ಕಾಪಿಡುತ್ತಿರುವಂತವರನ್ನ ಹನುಮಂತ ಕಂಡ. ಕೆಲವರು ಅಗ್ನೀಂಶ್ಚ ಜುಹ್ವತಃ, ಕೆಲವರು ಅಗ್ನಿಯಲ್ಲಿ ಹೋಮ ಮಾಡ್ತಾ ಇದ್ದಾರೆ, ದುಷ್ಟ ಶಕ್ತಿಗಳನ್ನೆಲ್ಲ ಆವಾಹಿಸಿ ರಕ್ಷಣೆ ಬೇಕು ಈ ಕೋಟೆಗೆ ಅನ್ನುವ ಒಂದು ಪ್ರಾರ್ಥನೆಯ ನೆಲೆಯಲ್ಲಿ ಅಗ್ನೀಂಶ್ಚ ಜುಹ್ವತಃ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಜಪತಃ ಧ್ಯಾಯತಃ, ಕೆಲವು ರಾಕ್ಷಸರು ಜಪ ಮಾಡ್ತಿದ್ದಾರೆ, ಕೆಲವರು ಧ್ಯಾನ ಮಾಡ್ತಾ ಇದ್ದಾರೆ. ಇದೆಲ್ಲ ದೇವರ ಮೇಲೆ ಪ್ರೀತಿಯಿಂದ ಅಲ್ಲ, ತಮ್ಮ ಶಕ್ತಿ ವೃದ್ಧಿ ಆಗುತ್ತೆ ಅನ್ನುವ ನಂಬಿಕೆಯಿಂದ. ಇವತ್ತು ಕೂಡ ಆ ತರದ ದುಷ್ಟರು ಭಾರೀ ಸತ್ಕರ್ಮದಲ್ಲಿ ಭಾಗವಹಿಸಿದಂತೆ ನಮಗೆ ಕಾಣುತ್ತೆ. ಇದು ರಾಮಾಯಣದಲ್ಲೇ ಧ್ಯಾನ ಮಾಡೋರಿದ್ರು, ಜಪ ಮಾಡೋರಿದ್ರು, ಹೋಮ ಮಾಡೋರಿದ್ರು, ಇವರೆಲ್ಲ ರಾಕ್ಷಸರೇ. ಅದರಿಂದಾಗಿ ಬ್ರಹ್ಮ ರಾಕ್ಷಸಾನ್ ಬ್ರಹ್ಮ ಧ್ಯಾಯತಃ ಬ್ರಹ್ಮ ಜಪತಃ ಬ್ರಹ್ಮ ಅಗ್ನಿಂಶ್ಚ ಜುಹ್ವತಃ ನಾನಾಯುಧ ಧರಾನ್ ಚ ಅನ್ಯಾನ್ ರಾಕ್ಷಸಾನ್ ಪುರರಕ್ಷಿಣಃ ಅಪಶ್ಯತ್. ಸರಿ, ಪುರರಕ್ಷಿಣಃ ಅದು ಕೂಡ ಪುರರಕ್ಷಿ ಪುರರಕ್ಷಿಣೌ ಪುರರಕ್ಷಿಣಃ ಪುರರಕ್ಷಿಣಂ ಪುರರಕ್ಷಿಣೌ ಪುರರಕ್ಷಿಣಃ, ದ್ವಿತೀಯ ಭಕ್ತಿ ಬಹುವಚನ. ಪುರರಕ್ಷಿಣಃ ರಾಕ್ಷಸಾನ್ ನಾನಾಯುಧರಾನ್ ಅಪಶ್ಯತ್ ಲಂಗ್ ಪ್ರಥಮ ಏಕ ಜುಹ್ವತಃ ತೃನ್ ಪ್ರತ್ಯಯ ಷಷ್ಠಿ ಏಕ ಅಗ್ನೀನ್ ದ್ವಿತೀಯ ಬಹು ಚ ಅವ್ಯಯ ಜಪತಃ ಷಷ್ಠಿ ಏಕ ಧ್ಯಾಯತಃ ಧ್ಯಾಯನ್ ಧ್ಯಾಯಂತೌ ಧ್ಯಾಯಂತಃ ಷಷ್ಠಿ ಏಕ ಬ್ರಹ್ಮ ಜುಹ್ವತಃ ನಾರಾಯಣಂ ದ್ವೀಪಾಯತಃ ಧ್ಯಾಯತಃ. ರಾಕ್ಷಸಾನ್ ಇಷ್ಟೂ ಜನರನ್ನ ಹನುಮಂತ ನೋಡ್ತಾ ಇದ್ದಾನೆ. ಅಪಶ್ಯತ್, ನಿಧಾನಕ್ಕೆ ನೋಡ್ತಾ ಇದ್ದಾನೆ. ಎಲ್ಲರೂ ಏನೇನ್ ಮಾಡ್ತಿದ್ದಾರೆ, ಜಪ ಮಾಡೋರು ಯಾರು, ಧ್ಯಾನ ಮಾಡೋರು ಯಾರು ಅಂದ್ರೆ ಒಂದು ಕಡೆಯಿಂದಲೂ ಕೂಡ ಡೌಟ್ ಬಂದ್ರೆ ಎಲ್ಲರ ಮೇಲೂ ಸುಮ್ಮನೆ ಆಪಾದನೆ ಬರುತ್ತೆ. ಹಾಗಾಗಿ ಎಲ್ಲವನ್ನು ಚೆನ್ನಾಗಿ ನೋಡಿಕೊಂಡು ಹನುಮಂತ ಒಳಕ್ಕೆ ನುಗ್ಗುವ ಕಾರ್ಯಕ್ಕೆ ಪ್ರವೃತ್ತನಾದ ಅನ್ನುವಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ನಾಳೆ ಮತ್ತೆ ಇದರ ಮುಂದುವರೆದ ಭಾಗವನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು. ಹರೇ ರಾಮ.